ಕೊಪ್ಪಳ ಜಿಲ್ಲೆಯ ರೈತರೊಬ್ಬರು ಆಧುನಿಕ ಬೇಸಾಯ ಪದ್ಧತಿಯಲ್ಲಿ ತರಕಾರಿ ಬೆಳೆದು ಅಧಿಕ ಲಾಭ ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಂಗಾಪುರ ಗ್ರಾಮದ ಮರಿಸ್ವಾಮಿ ತಮ್ಮ 6 ಎಕರೆ ಜಮೀನಿನಲ್ಲಿ ಅರೆ ಸಾವಯವ ಪದ್ಧತಿಯಲ್ಲಿ ಹೂಕೋಸು ಬೆಳೆಯುವ ಮೂಲಕ ಉತ್ತಮ ಇಳುವರಿ ಪಡೆದಿದ್ದಾರೆ.
ಕೃಷಿ ಇಲಾಖೆಯಿಂದ
ಡಿಡಿ ನ್ಯೂಸ್ನೊಂದಿಗೆ ರೈತ ಮರಿಸ್ವಾಮಿ, ಕಳೆದ 20 ವರ್ಷಗಳಿಂದ ತರಕಾರಿ ಬೆಳೆಯುತ್ತಿದ್ದು, ಟೊಮ್ಯಾಟೊ, ಹೂಕೋಸು ಇನ್ನಿತರ ಬೆಳೆ ಬೆಳೆದು ಕೊಪ್ಪಳ, ಗಂಗಾವತಿ, ಬೆಳಗಾವಿ ಮತ್ತಿತರ ಕಡೆಗೆ ಸಾಗಿಸಿ ಮಾರಾಟ ಮಾಡುತ್ತಿರುವುದಾಗಿ ತಿಳಿಸಿದರು.
ಕಂಟಿನ್ಯೂ ಮಾಡ್ತಾರೆ. ಈಗ ಡಬಲ್ ಹಾಕಿವ್ರಿ ಈಸ್ಟ್ ಕಂಪನಿದು. ಅದು ಚಲೋ ಚಲೋ ಬಂತ್ರಿ. ಸ್ವಲ್ಪ ಸಾವಯವ ವಾದನ ಬಳಕೆ ಮಾಡಿ ಇದಾಗಲ್ಲ, ಸ್ವಲ್ಪ ಅದ್ರ ಜೊತೆನೇ ಕೀಟನಾಶಕನು ಸ್ವಲ್ಪ ಸಿಂಪಡಣೆ ಮಾಡ್ತಾ ಇದೀವಿ.
ನೀರಾವರಿ ಇರೋದ್ರಿಂದ ನೀರು ಚೆನ್ನಾಗಿರುತ್ತೆ ಅಂತಾರಲ್ಲ.
ಮತ್ತೋರ್ವ ರೈತ ನಾಗರಾಜ, ಈ ಭಾಗದ ರೈತರು ಮಳೆ ಹಾಗೂ ಕೊಳವೆ ಬಾವಿಯಿಂದ ತರಕಾರಿ ಕೃಷಿಯಲ್ಲಿ ಬದುಕು ಕಟ್ಟಿಕೊಂಡಿರುವುದಾಗಿ ಹೇಳಿದರು.
1 ಎಕರೆ 2 ಎಕರೆ ಹುಬ್ಳಿ ಮಾರ್ಕೆಟ್ ಹೋಗ್ತಾರೆ sir, Gangavathi market, Sinnur market sir. ಮಾರ್ಕೆಟಲ್ಲಿ ಇದು ಚೆನ್ನಾಗಿರೋದು ತಲೆ ಹೋಗ್ತಾರೆ ಸರ್.
ಇದಕ್ಕೆ ಮುಖ್ಯವಾಗಿ ಒಂದು ಕೀಟ ಅಂದ್ರೆ ನಾವು ವಜ್ರ ಬೆನ್ನಿನ ಕೀಟ ಅಂತ ಹೇಳ್ತೀವಿ, ಅಂದ್ರೆ ಡೈಮಂಡ್ ಬ್ಯಾಕ್ ಮಾತ್ ಅಂತ.
ಕೊಪ್ಪಳ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ವಾಮನಮೂರ್ತಿ, ಕಡಿಮೆ ವೆಚ್ಚದಲ್ಲಿ ಅಧಿಕ ಲಾಭ ಗಳಿಸುವ ಮೂಲಕ ಮರಿಸ್ವಾಮಿ ಇತರ ರೈತರಿಗೆ ಮಾದರಿಯಾಗಿದ್ದಾರೆ ಎಂದು ಶ್ಲಾಘಿಸಿದರು.
ಅದಕ್ಕೆ ಅವರು ಫಿಪ್ರೋನಿಲ್ ಅಂತ ಒಂದು ಕೆಮಿಕಲ್ಗಳನ್ನ, ಬೇವಿನ ಎಣ್ಣೆಯನ್ನ ಅವ್ರು ಏನ್ ಮಾಡ್ತಾರೆ, ಅರೆ ಇದು ಸಾವಯವ ಅಂತ ಹೇಳ್ಬೋದು. ಯಾಕಂದ್ರೆ ಅವರೇ ಹೇಳೋ ಪ್ರಕಾರ ಪೂರ್ತಿಯಾಗಿ ಸಾವಯವ ಮಾಡಿದ್ರೆ ಲಾಭ ಆಗ್ಲಿಕ್ಕಿಲ್ಲ. ಆದ್ರೆ ಅರೆ ಸಾವಯವ ಮಾಡಿ ನಾವು ಯಾವುದೇ ಒಂದು ಕೀಟನಾಶಕ ಆಗಲಿ ಅಥವಾ ಒಂದು ರಾಸಾಯನಿಕದ ಉಳಿಕೆ ಇರ್ಲಾರ್ದಂಗೆ ನಾವು ನೋಡ್ಕೋತೀವಿ.